ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮಂತ್ರಾಲಯದ ಗುರು ಸಾರ್ವಭೌಮ ಮಹಾಮಹಿಮ ಮಹಾನ್ ತಪಸ್ವಿ ಲೋಕೋದ್ಧಾರಕ ದೀನ ದಲಿತರ ಬಂಧು ನಂಬಿದ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ ಕಲಿಯುಗದ ಕಲ್ಪವೃಕ್ಷ ಬೇಡಿದ ವರ ನೀಡುವ ಕಾಮಧೇನುವೆಂದೇ ಜಗತ್ ಪ್ರಸಿದ್ಧವಾಗಿರುವ ವೆಂಕಟನಾಥರು ಅಂದರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಒಲಿಸಿಕೊಳ್ಳುವುದು ಸಾಮಾನ್ಯದ ಮಾತಲ್ಲ. ಅದಕ್ಕೆ ಮಡಿಹುಡಿಯ ಪ್ರಾರ್ಥನೆ, ಸೇವೆ, ಆರಾಧನೆ, ಪೂಜ್ಯ ಭಾವನೆ, ಗೌರವಾರಾಧನೆ, ಭಕ್ತಿಯ ಪರಾಕಾಷ್ಠೆಯ ಶ್ರಮ, ನಿಷ್ಠೆ, ಶ್ರದ್ಧೆ, ಮಾನವೀಯತೆಯ ಗುಣಗಳು, ನ್ಯಾಯ, ನೀತಿ, ಧರ್ಮ, ಅಹಿಂಸೆಯ ನಡವಳಿಕೆ, ತಾಳ್ಮೆ, ದಾನ ಧರ್ಮದ ಅದ್ವಿತೀಯ ಮನಸ್ಸು, ಸಹಕಾರ, ನಿಶ್ಚಲವಾದ ಮನಸ್ಸು ಮುಂತಾದ ಸಹಬಾಳ್ವೆಯ ಎಲ್ಲ ಪ್ರಮುಖ ಅಂಶಗಳು ಗಣನೆಗೆ ಬರುತ್ತವೆ. ಅಷ್ಟೇ ಅಲ್ಲದೆ ನಮ್ಮನ್ನು ನಾವು ತನು ಮನದಿಂದ, ಏಕಚಿತ್ತದಿಂದ, ಭಕ್ತಿ ಭಾವದಿಂದ, ನಿಷ್ಕಲ್ಮಶ ಮನಸ್ಸಿನಿಂದ ಸಂಪೂರ್ಣವಾಗಿ ಶ್ರೀ ಗುರುರಾಯರ ಪಾದಾರವಿಂದದಲ್ಲಿ ಶರಣಾಗಬೇಕಾಗುತ್ತದೆ. ನಮ್ಮ ಸಹಬಾಳ್ವೆಯ ಜೀವನವನ್ನೇ ಯಾವ ಹಮ್ಮು ಬಿಮ್ಮು ಇಲ್ಲದೆ ಶ್ರೀ ಗುರುರಾಯರಿಗೆ ಅರ್ಪಿಸಬೇಕಾಗುತ್ತದೆ. ಅಂದಾಗ್ಲೇ ಕಲಿಯುಗದ ದೈವ ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹದ ದಿವ್ಯ ದೃಷ್ಟಿ ನಮ್ಮಂತ ಸಜ್ಜನ ಭಕ್ತರ ಮೇಲೆ ಬೀಳುವುದು, ಇಲ್ಲವೇ ಕೇಂದ್ರೀಕೃತವಾಗುವುದು. ಶ್ರೀ ಗುರುರಾಯರು ನಮ್ಮನ್ನು ಬಿಗಿದಪ್ಪಿ ಉದ್ಧಾರ ಮಾಡುವುದು, ಜೀವನಕ್ಕೆ ಒಂದು ಸರಳವಾದ ಮಾರ್ಗ ತೋರಿಸುವುದು. ಅಂದ ಹಾಗೆ ಬೆಂಗಳೂರಿನ ಕೆಆರ್ ಪುರಂನ ನಿವಾಸಿ ಶಾಲಾ ಶಿಕ್ಷಕಿ ಶ್ರೀ ಗುರುರಾಯರ ಭಕ್ತೆ ಶ್ರೀಮತಿ ರೋಹಿಣಿ ರಾಮಚಂದ್ರಪ್ಪನವರಿಗೆ ಶ್ರೀ ಗುರುರಾಯರು ಯಾವ ರೀತಿ ಒಲಿದು ಸಂತೈಸಿ ಆಶೀರ್ವಾದ ಮಾಡಿ ಕೃಪೆ ತೋರಿ ಅನುಗ್ರಹಿಸಿ ಅವರ ಬಾಳಿಗೆ ಬೆಳಕಾಗಿ ಅವರನ್ನು ಹೇಗೆ ಅನುಗ್ರಹಿಸಿ ಕೈ ಬಿಡದೆ ಕಾಪಾಡಿದ್ದಾರೆ ಎಂಬುದನ್ನು ಶ್ರೀಮತಿ ರೋಹಿಣಿ ರಾಮಚಂದ್ರಪ್ಪನವರು ನಮ್ಮ SGRS Entertainment YouTube ಚಾನೆಲ್ಗೆ ರೆಕಾರ್ಡ್ ಮಾಡಿ ಕಳಿಸಿದ್ದಾರೆ. ನಮ್ಮೊಂದಿಗೆ ಹಂಚಿಕೊಂಡಿರುವ ಧ್ವನಿ ಸುರುಳಿಯನ್ನು ಸಜ್ಜನ ಭಕ್ತರಾದ ತಮ್ಮೆಲ್ಲರ ಮುಂದೆ ಇಡುವ ಪ್ರಯತ್ನ ನಮ್ಮದಾಗಿದೆ. ದಯವಿಟ್ಟು ತಾವೆಲ್ಲರೂ ಕೇಳಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಆನಂದ್ ಅವರೇ, ರಾಘವೇಂದ್ರ ಸ್ವಾಮಿಗಳು ಅಂದರೆ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಆದರೆ ಕೆಲವೊಂದು ನಮ್ಮ ಜೀವನದಲ್ಲಿ ನಡೆದಂತಹ ಕೆಲವೊಂದು ಘಟನೆಗಳನ್ನು ನಿಮ್ಮ ಮುಂದೆ ಹೇಳ್ಕೊಳ್ಳೋಕ್ಕೆ ನಂಗೆ ಖುಷಿ ಆಗ್ತಾಯಿದೆ. ಹಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸಂತೋಷವೂ ಆಗ್ತಿದೆ. ಧನ್ಯವಾದ. ನಾನು ರಾಘವೇಂದ್ರ ಅಂತ ಹೆಸರು ಕೇಳಿದ್ದು ಫಸ್ಟ್, ಮೊದಲನೇ ಸಾರಿ ಕೇಳಿದ್ದು ನಮ್ಮ ಮನೆ ಪಕ್ಕದ ಮನೆಯವರೊಬ್ಬರಿದ್ದರು. ಅವರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳ್ತಾಯಿದ್ರು.
ನಾನು ಅವ್ರು ಏನು ಹೇಳ್ತಿರೋದು ನಂಗೆ ಸರಿಯಾಗಿ ಅರ್ಥ ಆಗ್ತಿರ್ಲಿಲ್ಲ. ಅವ್ರು ಹಂಗೆ ಹೇಳ್ತಾ ಇರುವಾಗ ಅವ್ರು ರಾಯರು ಒಬ್ಬರಂತ ಇದ್ದಾರೆ ಮಂತ್ರಾಲಯದಲ್ಲಿ, ಅವರು ಜೀವಂತ ಸಮಾಧಿ ಆಗಿದ್ದಾರೆ, ಅವ್ರು ಇನ್ನೂ ಇದ್ದಾರೆ, ಅವರೆಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ ಅಂತ ಹಿಂಗೆ ಹೇಳ್ತಾಯಿದ್ರು. ನನಗೆ ಆವಾಗ ಬರೀ 10-12 ವರ್ಷ ಇರ್ಬೋದು. ನನಗೆ ಜೀವಂತ ಸಮಾಧಿ ಆಗಿದ್ದಾರೆ ಅಂತ ಆ ವರ್ಷ ಕೇಳಿದಾಗ ತುಂಬಾ ಆಶ್ಚರ್ಯ ಆಯಿತು. ಹಾಗೆ ತುಂಬ ಅವ್ರು ಯಾರಿರ್ಬೋದು ಅಂತ ಕುತೂಹಲ ಕೂಡ ಆಯಿತು. ಅವ್ರ ಬಗ್ಗೆ ತಿಳ್ಕೊಳ್ಬೇಕಂತ ಮನಸ್ಸು ಆಯಿತು. ಹಾಗೆ ನನಗೆ ಆವಾಗ ಗೊತ್ತಾಯಿತು ರಾಘವೇಂದ್ರ ಸ್ವಾಮಿಗಳನ್ನೋರು ಮಂತ್ರಾಲಯದಲ್ಲಿದ್ದಾರೆ. ಅವರು ನಾವು ಹೇಗೆ ಗಣೇಶ ಮಂಜುನಾಥ ಸ್ವಾಮಿ ಹೇಗೆ ಪೂಜೆ ಮಾಡ್ತೀವೋ, ತಿರುಪತಿ ತಿಮ್ಮಪ್ಪ ಹೇಗೆ ಪೂಜೆ ಮಾಡ್ತೀವೋ ಅದೇ ಥರ ಅವರು ಕೂಡ ದೇವರು ಅಂತ ನನಗೆ ಆವಾಗ ಸ್ಪಷ್ಟವಾಗಿ ಗೊತ್ತಾಗಿರೋದು. ಹೀಗೆ ನನಗೆ ಆವಾಗಿಂದ ರಾಘವೇಂದ್ರ ಸ್ವಾಮಿಗಳು ಅಂದರೆ ಆವಾಗಿಂದನ ಆವಾಗ ಆ ಒಳ್ಳೆಯ ಭಾವನೆ ಮೂಡಿದ್ದು. ಹೀಗೆ ನನಗೆ ನಮ್ಮ ಏರಿಯಾದಲ್ಲಿ ಹಾಡು ಹಾಕ್ತಾಯಿದ್ರು ರೇಡಿಯೋದಲ್ಲಿ, ಅದು ದೇವಸ್ಥಾನದಲ್ಲೆಲ್ಲ ಹಾಡು ಹಾಕ್ತಾಯಿದ್ರು. ಆ ಹಾಡು ಹಾಕಿ ಎಲ್ಲಿ ಹಾಕ್ತಿದ್ರೋ ಗೊತ್ತಿಲ್ಲ, ಅದು ಜೋರಾಗಿ ಹಾಕೋದ್ರಿಂದ ನನಗೆ ಕೇಳಿಸ್ತಾ ಇತ್ತು. ಅದು ಯಾವಾಗಿದ್ರೂ ರಾಘವೇಂದ್ರ ಸ್ವಾಮಿಗಳು ಹಾಡು ಹಾಕ್ತಾಯಿದ್ರು. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಮನೆಯೇ ಮಂತ್ರಾಲಯ, ಆಮೇಲೆ ಹೀಗೆ ಸುಮಾರಷ್ಟು ಹಾಡನ್ನು ಹಾಕ್ತಾಯಿದ್ರು. ಆ ಹಾಡು ಕೇಳಿದ ತಕ್ಷಣ ನಾನು ಭಾವುಕಳಾಗ್ಬಿಡ್ತಾಯಿದ್ದೆ, ತನ್ಮಯಳಾಗ್ತಿದ್ದೆ, ಅದನ್ನೇ ಕೇಳ್ತಾ ಇರ್ತಾಯಿದ್ದೆ. ಇದು ಒಂಥರ ಖುಷಿ ನನಗೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಒಳ್ಳೆಯ ಭಾವನೆ ಮೂಡೋಕ್ಕೆ ಕಾರಣ ಆಯಿತು. ಹೀಗೆ ನೆಕ್ಸ್ಟ್ ಇನ್ನೊಂದು ಹೇಳಬೇಕು ಅಂದರೆ, ನಾನು ನಮ್ಮ ಊರಿನಲ್ಲಿರೋದು ಗಣೇಶ ದೇವಸ್ಥಾನ ಬಿಟ್ಟರೆ ಬೇರೆ ನಾನು ಯಾವ ದೇವಸ್ಥಾನಕ್ಕೂ ಹೋದವಳಲ್ಲ. ಒಂದಿನ ನನ್ನ ಸ್ನೇಹಿತರೆಲ್ಲ ಸೇರಿಬಿಟ್ಟು ಮಠಕ್ಕೆ ಹೋಗೋಣ ಅಂತ ಅಂದರು. ಅದು ಮೊದಲನೇ ಬಾರಿ ನಾನು Raghavendra Swamy ಮಠಕ್ಕೆ ಹೋಗಿದ್ದು. ಅದು ಒಂದು ಕಾಡು, ಹರತಾಳು ಅಂತ ಕಾಡಲ್ಲಿದೆ. ನಡ್ಕೊಂಡು ಹೋಗಿ ನಡ್ಕೊಂಡು ಬಂದಿದ್ದೀವಿ. ಆವಾಗ ನಮಗೆ ನಾವು 5ನೇ ಕ್ಲಾಸ್ 6, 7 ಓದ್ತಾ ಇರ್ಬೋದು, ಫಸ್ಟ್ ಟೈಮ್ ಹೋಗಿದ್ದು. ಆವಾಗ ನಂಗೆ ತುಂಬ ಖುಷಿ ಆಯಿತು. ಆವಾಗ ನಾನು ಗಣೇಶ ದೇವಸ್ಥಾನ ಬಿಟ್ಟು ಬೇರೆ ಟೆಂಪಲ್ಲಿ ಹೋಗಿ ಗೊತ್ತಿರಲಿಲ್ಲ. ಅದು ಸೆಕೆಂಡ್ ಅಂತಂದರೆ Raghavendra Swamy ಮಠಕ್ಕೆ ಹೋಗಿ ದೇವ್ರನ್ನ ಕೈ ಮುಗ್ದಿದ್ದು, ಅದು ತುಂಬ ಖುಷಿ ಆಯಿತು. ಹೀಗೆ ನಾನು ನಮ್ಮ ಅಣ್ಣನ ಮನೆಗೆ ಹೋದಾಗ ಹೋಗ್ತಾಯಿದ್ದೆ, ಅಲ್ಲಿ ಓದ್ತಾ ಇದ್ದೆ ನಾನು. ಅಲ್ಲಿ ಓದ್ತಿರುವಾಗ ನಮ್ಮ ಅಣ್ಣ ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ನನಗೆ Raghavendra Swamy ಮಠಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಅದು ಒಂಥರ ಖುಷಿಯ ಸಂತೋಷ ಆಗ್ತಾಯಿತ್ತು. ಹೀಗೆ ಮನೆಯಲ್ಲಿ ಕೂಡ ಅಪ್ಪ ರಾಘವೇಂದ್ರ ಸ್ವಾಮಿನ ತುಂಬ ನಂಬ್ಕೊಂಡಿದ್ರು, ಪೂಜೆ ಮಾಡ್ತಾಯಿದ್ರು, ಭಜನೆ ಮಾಡ್ತಾಯಿದ್ರು. ಭಜನೆ ಮಾಡುವಾಗ ಅವ್ರ ಕಣ್ಣಲ್ಲಿ ನೀರು ಬರ್ತಾಯಿತ್ತು, ನಾವು ಕೂಡ ಭಜನೆ ಮಾಡ್ತಾಯಿದ್ವಿ.
ಯಾಕೆ ಅದೇ ಥರ ಆಮೇಲೆ ನಮ್ಮ ಜೀವನದಲ್ಲಿ ಹೀಗೆ ರಾಘವೇಂದ್ರನ ತುಂಬ ತಂದೆ ತಾಯಿ ನಾವೆಲ್ಲ ಪೂಜೆ ಮಾಡಿಕೊಂಡೇ ಬರ್ತಾಯಿದ್ವಿ. ಆವಾಗ ನಮ್ಮ ಅಣ್ಣಂಗೆ ಮದುವೆ ಆಯಿತು. ನಮ್ಮ ಅಣ್ಣಂಗೆ ಮದುವೆ ಆದಾಗ ನಮ್ಮ ಅತ್ತಿಗೆ ಬಂದರು. ನಮ್ಮ ಅತ್ತಿಗೆನೂ ಕೂಡ Raghavendra Swamy ಭಕ್ತರು ಅಂತ ನಮಗೂ ಗೊತ್ತಿರಲಿಲ್ಲ. ಆವಾಗ ಅವರು ಕೂಡ ಪೂಜೆ ಗೀಜೆ ಎಲ್ಲ ಮಾಡ್ತಾಯಿದ್ರು. ಒಂದು ಸತಿ ನಮ್ಮ ಮನೆಯಲ್ಲಿ Raghavendra Swamy ಫೋಟೋ ಇತ್ತು. ಆ ಫೋಟೋ ಇದ್ದಕ್ಕಿದ್ದಂಗೆ ಕೆಳಗಡೆ ಬಿದ್ದು ಒಡೆದೋಗ್ಬಿಡ್ತು. ತುಂಬ ಬೇಜಾರಾಯಿತು. ಅಯ್ಯೋ, Raghavendra Swamy ಫೋಟೋ ಒಡೆದೋಗ್ಬಿಡ್ತಲ್ಲ, ಗ್ಲಾಸೆಲ್ಲ ಒಡೆದೋಯ್ತು. ಆಮೇಲೆ ಆ ಗ್ಲಾಸೆಲ್ಲ ತೆಗೆದು ಪಕ್ಕಕ್ಕಿಡುವಾಗ ನಮ್ಮ ಅತ್ತಿಗೆಗೆ ಆ ರಾಯರದ್ದು ಒಂದು ಗಣ ಆಹ್ವಾನ ಆಯಿತು. ಆವಾಗ ನಾವು ಯಾರು ಏನಂತ ನಮ್ಮಪ್ಪ ಎಲ್ಲ ಕೇಳಿದರು. ಆವಾಗ ನನಗಷ್ಟೇ ನೆನಪಿಲ್ಲ. ಆವಾಗ ಅವರು ಏನೋ ಈ ಸಮಸ್ಯೆಗಳು ಈ ರೀತಿ ಇದೆ, ನೀವು ಈ ರೀತಿ ಮಾಡಬೇಕು ಅಂತ ಏನೋ ಗೈಡೆನ್ಸ್ ಕೊಟ್ಟಿರಬೇಕು. ನನಗೆ ಅದಷ್ಟು ತುಂಬ ಚಿಕ್ಕ ವಯಸ್ಸು, ಒಂದು 10-15 ವರ್ಷ ಇರ್ಬೋದು, ನನಗಷ್ಟು ನೆನಪಿಲ್ಲ. ಈ ಥರದ ನಮ್ಮ ಅತ್ತಿಗೆ ಜೀವನದಲ್ಲಿ ಅವ್ರ ಮದುವೆಕ್ಕಿಂತ ಮುಂಚೆ ಅವ್ರ ಜೀವನದಲ್ಲಿ ಏನಾಯಿತು ಅಂದರೆ, ಅವರು ಕೂಡ Raghavendra Swamy ಭಕ್ತರಾಗಿದ್ದರು. ಅವರು ರಾಯರ ಪೂಜೆಗಳನ್ನ ಮಾಡ್ತಾಯಿದ್ರು. ಹೀಗೆ ಅವ್ರ ಮನೆಯಲ್ಲಿ ಅವರು ಭಜನೆ ಮಾಡಿ ಪೂಜೆ ಮಾಡಿ ಊಟ ಮಾಡ್ಕೊಂಡು ಮಲ್ಕೊಂಡಾಗ ಅವ್ರಿಗೆ ಒಂದು ಕನಸು ಬಿತ್ತು. ಅವ್ರ ದೇವ್ರ ಮನೆಯಲ್ಲಿ ಇರೋಂತಹ Raghavendra Swamy ಫೋಟೋದಿಂದ ಒಬ್ಬರು ಯತಿಗಳು ರಾಯರೇ ಸ್ವತಃ ಬಂದು ಅವರು ಬೆನ್ನಿನ ಮೇಲೆ ಮುದ್ರೆ ಇಟ್ಬಿಟ್ಟಿದ್ದಾರೆ. ಮುದ್ರೆ ಇಟ್ಬಿಟ್ಟು ಮತ್ತೆ ಮಾಯ ಆಗಿಬಿಟ್ಟಿದ್ದಾರೆ. ಇದು ಅವ್ರ ಕನಸಲ್ಲಿ ನಡೆದಂತಹ ವಿಷಯ, ರಿಯಲಿ ಆಗಿರೋದಿದ್ದು ಮಲ್ಕೊಂಡಾಗ. ಮತ್ತು ಬೆಳಗ್ಗೆ ಮುಂಚೆ ಎದ್ದಾಗ ಅವ್ರಿಗೇನೋ ಬೆನ್ನತ್ರ ಉರಿತಾ ಇದೆ ಉರಿತಿದೆ ಅಂತ ಹೇಳಿ ಅವ್ರ ಅಮ್ಮಂಗೆ ತೋರಿಸಿದ್ರಂತೆ. ಅವರಮ್ಮ ಹೇಳಿದ್ರು, ಏನೋ ಸುಟ್ಟಂಗಿದೆ ಕಣೆ, ಏನಿದು ಅಂತ ಕೇಳಿದ್ರು. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನನಗೆ ರಾತ್ರಿ ರಾಯರ ಫೋಟೋದಿಂದ ಇಳಿದು ಬಂದು ಈ ಥರ ಮುದ್ರೆ ಇಟ್ಟಿದ್ದಾರೆ, ಏನಂತ ಗೊತ್ತಾಗಿಲ್ಲ ಅಂದ್ರಂತೆ. ಇಲ್ಲ ಕಣೆ, ಇದು ಒಂದು ಮುದ್ರೆನೇ ಇಟ್ಟಿರೋದು ಅಂತ ಅವ್ರು ಹೇಳಿದ್ರು. ಆಮೇಲೆ ಆಯಿತು, ಒಳ್ಳೇದಾಗುತ್ತೆ ನಿಮಗೆ, ಒಳ್ಳೆ ಮನಸ್ಸನ್ನು ಸೇರ್ತೀರ, ಒಳ್ಳೆ ಗಂಡು ಸಿಗುತ್ತೆ ಅಂತ ಅವರಿಗೆ ಒಂಥರ ಖುಷಿ ಆಯಿತು. ಹಾಗೆ ಅವ್ರ ಮದುವೆ ಆಗಿ ನಮ್ಮ ಮನೆಗೆ ಬಂದರು, ನಮ್ಮ ಅಣ್ಣನ ಕೈ ಹಿಡಿದ್ರು. ಹೀಗೆ ಅವ್ರು ಇವಾಗಲಾದರೂ ಕೂಡ Raghavendra Swamy ತುಂಬ ಇದು ಮಾಡ್ತಾರೆ. ಅವರು ಯಾವಾಗಲೂ ಒಂದೇ ಒಂದು ಹಾಡು ಹೇಳೋದು ಅಂದರೆ, ಗುರು ನಿನ್ನ ಧ್ಯಾನ ಮಾಡುತ್ತಿರುವೆ ನಾನು ಅಂತೇಳಿ ಯಾವಾಗಲೂ ಆ ಹಾಡು ಹೇಳ್ತಿರ್ತಾರೆ. ಆ ಹಾಡು ನನಗೂ ಕೂಡ ತುಂಬ ಇಷ್ಟ. ಹೀಗೆ ನನ್ನ ಜೀವನದಲ್ಲಿ ರಾಯರು ಒಂದು ಈ ರೀತಿ ಬಂತು. ಹಾಗೆ ನನ್ನ ಮದುವೆ ಆಯಿತು. ಮದುವೆ ಆಗಿದ್ದು ಕೂಡ ಗುರುವಾರ, ಮಗ ಹುಟ್ಟಿದ, ಮಗ ಹುಟ್ಟಿದ್ದು ಕೂಡ ಗುರುವಾರ. ಹೀಗೆ ನಡೀತಾ ಇತ್ತು. ಹಾಗೆ ನಾನು ಪ್ರೆಗ್ನೆಂಟ್ ಆದೆ. ಪ್ರೆಗ್ನೆಂಟ್ ಆದಾಗ ಬಾಡಿಗೆ ಮನೇಲಿದ್ವಿ. ನನಗೆ ಬಾಡಿಗೆ ಮನೇಲಿರೋಕೆ ನನಗೆ ತುಂಬ ಕಷ್ಟ ಆಗ್ತಾಯಿತ್ತು, ಒಂಥರ ಟಾರ್ಚರ್ ಇರ್ತಾಯಿತ್ತು. ಹಾಗೆ ನಾನು Raghavendra Swamy ಮಠಕ್ಕೆ ನಡ್ಕೊಂಡೋಗಿ ನಡ್ಕೊಂಡು ಬರ್ತಾಯಿದ್ವಿ. ನಮ್ಮ ಓನರ್ ಕರ್ಕೊಂಡು ಹೋಗ್ತಾಯಿದ್ರು. ಹಿಂಗೆ ಏನು ದೇವ್ರ ದಯದಿಂದ ನನಗೊಂದು 2, 3, 4 ವರ್ಷದಲ್ಲಿ ಸ್ವಂತ ಮನೆಯೂ ಆಯಿತು. ಅದೊಂಥರ ಖುಷಿ ಆಯಿತು.
ಹಾಗೆ ಗಂಡ ಹೆಂಡತಿ ಮಕ್ಕಳು ಹಿಂಗೆ ಖುಷಿಯಾಗಿರುವಾಗ ಏನೋ ನಡಬಾರದ ಒಂದು ಘಟನೆ ನಡೀತು. ಅದು ಏನಂದರೆ, ನಮ್ಮ ಮನೆಯವರಿಗೆ ಅವಳೊಬ್ಳು ಅಕ್ಕನ ಮಗಳೊಬ್ಳಿದ್ಲು, ಅವಳಿಗಿನ್ನೂ ಮದುವೆ ಆಗಿರಲಿಲ್ಲ. ಆದರೆ ನಮ್ಮ ಅತ್ತಿಗೆಗೆ ಒಂದು ಕೆಟ್ಟ ಆಲೋಚನೆ ಬಂತು, ರಾಮಚಂದ್ರನಿಗೆ ಯಾಕೆ ಮದುವೆ, ನನ್ನ ಮನೆಯವರಿಗೆ ಯಾಕೆ ಮದುವೆ ಮಾಡಿ ಕೊಡಬಾರ್ದು ಅಂಥೇಳಿ ಒಂದು ಕೆಟ್ಟ ಆಲೋಚನೆ ಬಂತು. ಇದು ನನ್ನ ಮನಸ್ಸಿಗೆ ತುಂಬ ದೊಡ್ಡ ಗಾಯ ಮಾಡ್ತು. ಎಷ್ಟು ಮಟ್ಟಿಗೆ ಗಾಯ ಆಯಿತು ಅಂತ ಹೇಳಿದರೆ, ಸೇಮನ್ನ ಸಮೇತ ನಾನು ಹಾಕ್ಕೊಂಡಿದ್ದೆ. ಅಷ್ಟು ಮನಸ್ಸಿಗೆ ನೋವಾಯಿತು. 3 ವರ್ಷದಿಂದ ನಾನು ವಿಳಿ ವಿಳಿ ಒದ್ದಾಡೋಂಗಾಯಿತು. ಹೆಂಗಂದರೆ, ಮೀನು ನೀರಿಂದ ತೆಗೆದ್ರೆ ಹೇಗೆ ವಿಳಿ ವಿಳಿ ಒದ್ದಾಡುತ್ತೆ ಆ ಥರ ಪರಿಸ್ಥಿತಿ ಬಂತು. ಆದರೆ ನಾನು ನಂಬ್ಕೊಂಡಿದ್ದೆ ರಾಯರನ್ನು ಮಾತ್ರ. ಸದಾ ರಾಯರೇ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಈ ಥರ ಶಿಕ್ಷೆ ಕೊಡ್ತಾ ಇದೀಯಾ, ಮನ್ಸಿಗೆ ನೆಮ್ಮದಿ ಇಲ್ಲ, ಸಂಕಟ, ಬೇಜಾರ, ದುಃಖ, ಯಾಕೆ ಹಿಂಗಾಗ್ತಿದೆ ಅಂತ ಸದಾ ಬೀಳ್ತಾಯಿದ್ದೆ. ಹಾಗೆ ಕೆಟ್ಟ ಕೆಟ್ಟ ಕನಸೆಲ್ಲ ಬೀಳ್ತಾಯಿತ್ತು. ಹಾಗೆ ಆ ಕನಸಲ್ಲೂ ಕೂಡ ನಾನು ರಾಯರನ್ನ ನೆನಪು ಮಾಡ್ಕೊಳ್ತಾ ಇದ್ದೆ. ಆವಾಗ ನಂಗೆ ಒಂಥರ ರಕ್ಷಣೆ ಸಿಗೋ ಆಗ್ತಾಯಿತ್ತು. ಹೀಗೆ ಒಂದು ಸರ್ತಿ ನನಗೂ ನಮ್ಮ ಮನೆಯವ್ರಿಗೂ ನಮ್ಮ ಮನೆಯವ್ರು ಒಂದು ಮಾತು ಹೇಳಿದರು, ನಾನು ಅವಳನ್ನೇ ಮದುವೆ ಆಗೋದು, ನಾನು ಧರ್ಮಸ್ಥಳ ಹೋಗಿ ಮದುವೆ ಆಗಿ ಬಂದಿಲ್ಲ ಅಂದರೆ ನಾನು ಅರ್ಧ ಮೀಸೆ ಬೋಳ್ಸ್ಕೊಳ್ತೀನಿ ಅಂತ ಹಿಂಗೆಲ್ಲ ಹೇಳ್ತಾಯಿದ್ರು. ಇದನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ನೋವಾಯಿತು. ನಾನೇನು ಮಾಡಿದೆ, ಮೈ ಮೇಲೆ ಬಾಗಿಲು ಹಾಕೊಂಡು ಸೀಮೆಎಣ್ಣೆ ಹಾಕ್ಕೊಂಡ್ಬಿಟ್ಟೆ. ಸೀಮೆಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಂದು 10 ನಿಮಿಷ ಎಲ್ಲ ಕೂತ್ಕೊಂಡೆ. ರಾಯರೇ, ನಾನು ನಿಮ್ಮನ್ನು ನಂಬಿದ್ದೀನಿ, ಆದರೆ ನನ್ನ ಮನಸ್ಸಿಗೆ ಇಷ್ಟೊಂದು ಗಾಯ ಆಗಿದೆ ಅಲ್ಲ ಅಂತ ಭಾರಿ ಬೇಜಾರಾಯಿತು. ಆಮೇಲೆ ಹೀಗೆ ಯೋಚನೆ ಮಾಡ್ತಿದ್ದೆ, ಕಡ್ಡಿ ಕೀರಿರಲಿಲ್ಲ. ಹಾಗೆ ನನ್ನ ಮಗ ಸ್ಕೂಲಿಗೆ ಹೋಗಿದ್ದ, ಅವಾಗ ಅವ್ನು 4 ವರ್ಷ. ನನ್ನ ಮಗ ನೋಡಿದ ತಕ್ಷಣ ನನಗೆ ಭಾರಿ ಬೇಜಾರಾಯಿತು. ನನಗೆ ಇವನನ್ನು ನಾನು ಅನಾಥ ಮಾಡಿ ಹೋಗ್ತಿದ್ದೀನಲ್ಲ ಅಂತ. ಆವಾಗ ನಾನು ಒಂದು ತೀರ್ಮಾನಕ್ಕೆ ಬಂದೆ. ಅವತ್ತು ಜುಲೈ 29ನೇ ತಾರೀಕು ನಾನು ಯಾವ ವಿಷಯದಲ್ಲಿ ಮನಸ್ಸಿಗೆ ಬಹಳವಾಗಿ ನೋವು ಅನುಭವಿಸಿದನೋ, ಈ ವರ್ಷದಿಂದ ಹಿಡಿದು ಮುಂದಿನ ವರ್ಷದೊಳಗಡೆ ಅವಳನ್ನ ಮದುವೆ ಆಗಿ ಅವಳು ನಮ್ಮ ಸಂಸಾರದಿಂದ ಅವಳು ದೂರ ಆಗಬೇಕು, ಅಲ್ಲಿವರೆಗೂ ನಾನು ಸಸ್ಯಾಹಾರ ಬಿಟ್ಟು ಬೇರೆ ಯಾವ ಆಹಾರನೂ ತಗೊಳಲ್ಲ ಅಂತೇಳಿ ನನ್ನ ಮಗನ ಮೇಲೆ ಪ್ರಮಾಣ ಮಾಡಿದೆ. ಇದರ ನಂತರ ಜುಲೈ 29 ತಾರೀಕು ಪ್ರಮಾಣ ಮಾಡಿದ್ದು. ನೆಕ್ಸ್ಟ್ ಮುಂದಿನ ವರ್ಷ ಜುಲೈ 29ನೇ ತಾರೀಕಿಗೆ ಅವಳ ಮದುವೆ ಆಯಿತು. ಇದು ನನಗೆ ರಾಯರು ಒಂದು ನಾನು ಎಷ್ಟು ಅನುಭವಿಸಿದ್ದೀನೋ ಅದಕ್ಕೆ ನನಗೆ ಅಷ್ಟೇ ಸಂತೋಷ ಸಿಕ್ತು. ಇದು ನನಗೆ ರಾಯರು ಮಾಡಿದಂಥ, ಇದು ನಾನು ಯಾವತ್ತೂ ಮರೆಯಲಾರದಂಥ ಒಂದು ಘಟನೆ. ಹೀಗೆ ನಮ್ಮ ಜೀವನದಲ್ಲಿ ಸದಾ ಹೀಗೆ ನಡೀತು. ಒಂದು ದಿನ ನಮ್ಮ ಮನೆಯವರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ರು. ಎಷ್ಟು ಹೇಳಿದ್ರು ಡ್ರಿಂಕ್ಸ್ ಬಿಡಿ ಅಂತ ಹೇಳಿದ್ರೆ ಬಿಡ್ತಾ ಇರಲಿಲ್ಲ. ಮನೇಲಿ ಬಹಳ ಕಷ್ಟ ಆಗ್ತಾಯಿತ್ತು, ಜಗಳ ಬೇರೆ. ಒಂದಿನ ಅವರಿಗೆ ವಿಪರೀತ ಬ್ಲಡ್ ವಾಮಿಟ್ ಆಯಿತು. ಚಿನ್ಮಯ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ. ಅವ್ರು ಆಗೋದಿಲ್ಲ ಅಂದರು. ಸೆಂಟ್ ಜಾನ್ಸಿಗೆ ಹೋಗಿದ್ವಿ, ಅವರು ಆಗೋದಿಲ್ಲ ಅಂದರು. ಮತ್ತಿನ್ನು ಬೇರೆ ಯಾವುದೋ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ ವ್ಯಾನಲ್ಲಿ.
ಅಲ್ಲಿ ಅದನ್ನು ನೋಡಿದ ತಕ್ಷಣ ಡಾಕ್ಟ್ರು ಆಗೋದಿಲ್ಲ ಅಂತ ಅಂದ್ಬಿಟ್ರು. ಆ ವ್ಯಾನಲ್ಲಿ ರಾಘವೇಂದ್ರ ಸ್ವಾಮಿದು ಒಂದು ಚಿಕ್ಕ ಫೋಟೋ ಇತ್ತು. ನನ್ನ ಕೊನೆ ನಮ್ಮ ಮನೆಯವ್ರು ಔಟ್ಸೈಡ್ ಕರ್ಕೊಂಡು ಬಾಗಿಲಿಂದ ಈಗ ರೂಮಿಂದ ಕರ್ಕೊಂಡು ಬರ್ತಾ ಇರುವಾಗ ಆ ಫೋಟೋ ನೋಡಿದ್ದು. ರಾಘವೇಂದ್ರ, ನೀವಿಲ್ಲಿದ್ದೀರಾ, ನೀವೇ ನನ್ನ ಗಂಡನ ಕಾಪಾಡಬೇಕು, ನನ್ನ ಸೌಭಾಗ್ಯನ ನಿಮ್ಮ ಕೈಯಲ್ಲೇ ಇದೆ ಅಂಥೇಳಿ ಅದಕ್ಕೆ ರಾಯರ ಕೈ ಮುಕ್ಕೊಂಡು ಅದನ್ನ ಸ್ಟ್ರೆಚರ್ಗೆ ಮಲಗಿಸ್ಬಿಟ್ಟು ಆಸ್ಪತ್ರೆ ಒಳಗಡೆ ಕರ್ಕೊಂಡೋಗಿದೆ. ಡಾಕ್ಟರ್ ನೋಡಿದ ತಕ್ಷಣ ಆಗೋದಿಲ್ಲಮ್ಮ, ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ರು. ತುಂಬ ಬೇಜಾರಾಯಿತು. ದೇವರೇ, ನನ್ನ ಕೈ ಬಿಟ್ಬಿಟ್ಟಿಯಾ ಅಂತೇಳಿ ಅಲ್ಲೇ ಅಳಕ್ಕೆ ಶುರು ಮಾಡಿಬಿಟ್ಟು. ಆವಾಗ ಆಂಬ್ಯುಲೆನ್ಸ್ ಡ್ರೈವರು ರಾಯರ ರೂಪದಲ್ಲಿ ಬಂದು, ಇರಮ್ಮ ಯಾಕಮ್ಮ ಅಳ್ತೀಯ ಅಂತ ಹೇಳಿಬಿಟ್ಟು ಡಾಕ್ಟ್ರ್ ಹತ್ರ ಹೋಗಿ ಮಾತಾಡಿ ಅಡ್ಮಿಷನ್ ಮಾಡಿಕೊಂಡ್ರು, ಅಡ್ಮಿಟ್ ಮಾಡಿಕೊಂಡ್ರು, ನನ್ನ ಟ್ರೀಟ್ಮೆಂಟ್ ಕೊಟ್ಟರು. ಒಂದು ವಾರ ನಮ್ಮ ಮನೆಯವ್ರ ಆಸ್ಪತ್ರೆಯಲ್ಲಿದ್ದರು, ಗುಣಮುಖರಾಗಿ ಬಂದರು. ಹೀಗೆ ರಾಯರು ನಮ್ಮ ಜೀವನದಲ್ಲಿ ಕಣ್ಣೀರು ತರಿಸಿದ್ರು, ಕಣ್ಣೀರನ್ನು ಕೂಡ ಒರೆಸಿದ್ರು. ನನಗೀಗ ಒಂದೇ ಒಂದು ಸಂಕಟ ಆನಂದವರೇ, ನನ್ನ ಮಗನಿಗೆ ಮದುವೆ ಮಾಡಬೇಕು, ಒಳ್ಳೆ ಹೆಣ್ಮಗಳು ಸೊಸೆಯಾಗಿ ಬರಬೇಕು. ನಮ್ಗೆ ಸ್ವಂತ ಮನೆ ಇದೆ, ಒಂದು 4-5 ಮನೆ ಬಾಡಿಗೆ ಕೊಟ್ಟಿದ್ದೀವಿ. ಅವನಿಗೊಂದು ಕೆಲಸ ಇದೆ, ನಮ್ಮ ಮನೆಗೆ ಹೊಂದ್ಕೊಂಡು ಹೋಗುವಂಥ ಒಂದೊಳ್ಳೆ ಹೆಣ್ಮಗಳು ಸಿಗ್ಬೇಕನ್ನೋದೇ ನನ್ನ ಆಸೆ. ಆ ರಾಯರು ಯಾವಾಗ ಕೈ ಬಿಡ್ತಾರೋ, ಯಾವಾಗ ಕಣ್ಣು ತರಿಸ್ತಾರೋ ಗೊತ್ತಿಲ್ಲ. ಇಷ್ಟು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಾನು ಯಾರಲ್ಲೂ ನನ್ನ ರಾಯರ ಬಗ್ಗೆ ನಾನು ಹೇಳ್ಕೊಂಡವಳಲ್ಲ, ನಿಮ್ಮ ಹತ್ರ ಹೇಳ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಧನ್ಯವಾದಗಳು. ಏನಾದರೂ ಮಾತಾಡುವಾಗ ಮಿಸ್ಟೇಕ್ ಆದರೆ ಸರಿ ಮಾಡ್ಕೊಳ್ಳಿ ಹಾಗೂ ಕ್ಷಮಿಸಿ.
ಹೀಗೆ ಶ್ರೀಮತಿ ರೋಹಿಣಿ ರಾಮಚಂದ್ರಪ್ಪನವರು ನಮ್ಮ SGRS Entertainment YouTube ಚಾನೆಲ್ಗೆ ಶ್ರೀ ಗುರುರಾಯರು ತಮಗೆ ಹೇಗೆ ಕೃಪೆ ತೋರಿ ಆಶೀರ್ವದಿಸಿ ಅನುಗ್ರಹಿಸಿದರು ಎಂಬುದನ್ನು ಎಳೆ ಎಳೆಯಾಗಿ ಆನಂದ ಬಾಷ್ಪದ ಸಮೇತ ಮನಸ್ಸು ಬಿಚ್ಚಿ ನಮ್ಮ ನಿಮ್ಮೆಲ್ಲರ ಮುಂದೆ ಎಳೆ ಎಳೆಯಾಗಿ ಹಂಚಿಕೊಂಡಿದ್ದಾರೆ. ಶ್ರೀ ಗುರುರಾಯರು ಶ್ರೀಮತಿ ರೋಹಿಣಿ ರಾಮಚಂದ್ರಪ್ಪನವರಿಗೆ ಶ್ರೀ ಗುರುರಾಯರು ಇನ್ನು ಮುಂದೆ ಅವರ ಜೀವನದಲ್ಲಿ ಇನ್ನು ಅನೇಕ ಪವಾಡಗಳನ್ನು ಸೃಷ್ಟಿ ಮಾಡಿ ಅವರನ್ನು ಅವರ ಕುಟುಂಬವನ್ನು ಸದಾ ಕಾಪಾಡಲಿ. ಆದಷ್ಟು ಬೇಗ ಶ್ರೀ ಗುರುರಾಯರ ಅನುಗ್ರಹದಿಂದ ಅವರ ಮಗನಿಗೆ ಒಳ್ಳೆಯ ಹೆಣ್ಣು ಸಿಕ್ಕಿ ಕಂಕಣ ಭಾಗ್ಯ ಕೂಡಿ ಬಂದು ಅವರ ಸಂಸಾರ ಸುಖಮಯವಾಗಿ ಶ್ರೀ ಗುರುರಾಯರು ನಡೆಸಲಿ. ಮತ್ತು ಶ್ರೀಮತಿ ರೋಹಿಣಿ ರಾಮಚಂದ್ರಪ್ಪನವರಿಗೂ ಆಯಸ್ಸು, ಆರೋಗ್ಯ, ಸಂಪತ್ತು, ಕೀರ್ತಿ ಎಲ್ಲದಕ್ಕೂ ಮಿಗಿಲಾಗಿ ಮನಸ್ಸಿಗೆ ನೆಮ್ಮದಿ, ಶಾಂತಿ ಸಿಗಲೆಂದು ನಮ್ಮ SGRS Entertainment YouTube channel ಪ್ರಾರ್ಥಿಸುತ್ತದೆ. ಹಾಗೇನೇ ಸಕಲರಿಗೂ ಶ್ರೀ ಗುರುರಾಯರ ಅನುಗ್ರಹವಾಗಿ ಯಾವುದೇ ಜಾತಿ, ಮತ, ಮೇಲು ಕೀಳು ಭೇದ ಭಾವವಿಲ್ಲದೆ ನಾವೆಲ್ಲ ಒಂದೇ ಎಂಬ ಮನೋಭಾವನೆ ಮೂಡಿ ಸದೃಢ ಸಮಾಜ ನಮ್ಮದಾಗಲಿ ಎಂಬುದೇ ನಮ್ಮ SGRS entertainment YouTube ಚಾನೆಲ್ನ ಆಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ತಮ್ಮೆಲ್ಲರಿಗೂ ಈ ನಿಮ್ಮ ಚಲನಚಿತ್ರ ನಟ, ಸಾಹಿತಿ, ನಿರ್ದೇಶಕ ತನ್ಮಯ್ ಎಸ್ ಆನಂದ್ ಕುಮಾರ್ನ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಷ್ಟು ದಿನ ತಾವೆಲ್ಲರೂ ನಮ್ಮ SGRS entertainment YouTube ಚಾನಲ್ನ ಪ್ರೋತ್ಸಾಹಿಸಿ ನಾವು ಮಾಡಿದಂಥ ಕಂಟೆಂಟ್ಗಳಿರುವಂಥ ವಿಡಿಯೋಗಳನ್ನು ತಾವೆಲ್ಲರೂ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಪ್ರೋತ್ಸಾಹಿಸೋದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ನನ್ನ ನಮನಗಳು. ಹೀಗೇ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಚಾನಲ್ ಮೇಲೆ ಇರಲಿ. ತಮ್ಮ ಒಂದು ಆಶೀರ್ವಾದವೇ ನಮಗೆ ಶ್ರೀರಕ್ಷೆ ಅಂತ ಹೇಳ್ತಾ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಇನ್ನೂ ನಮ್ಮ ಚಾನಲ್ನಲ್ಲಿ ಸಮಾಜಕ್ಕೆ ಒಳಿತನ್ನುಂಟು ಮಾಡುವ ಕಿರುಚಿತ್ರಗಳು, ಜಾನಪದ ಗೀತೆಗಳು ಹಾಗೂ ಶ್ರೀ ಗುರುರಾಯರ ಚರಿತ್ರೆ, ಇತಿಹಾಸ, ಪವಾಡಗಳನ್ನು ತಮ್ಮ ಮುಂದೆ ಇಡಲಿದ್ದೇವೆ. ತಾವೆಲ್ಲರೂ ದಯವಿಟ್ಟು ಫ್ರೀ ಮಾಡಿಕೊಂಡು ನಮ್ಮ ಚಾನಲನ್ನು ವೀಕ್ಷಿಸಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ತಾವೆಲ್ಲರೂ ಪಾತ್ರರಾಗಿ ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.